ಇಲ್ಲೇ ಮಾತಾಡ್ಲಾ ಬೇರೆ ಮಾತಾಡ್ಲಾ ತೇಜಸ್ವಿ ಸೂರ್ಯ ಅವರು ಕೆಲವು ಸಲಹೆಗಳನ್ನೆಲ್ಲ ಕೊಟ್ಟಿದ್ದಾರೆ ಅವರು ಅಂದ್ರೆ ಈ ಟನಲ್ ಅಲ್ಲಿ ಕಾರ್ ತಗೊಂಡ್ರು ಮಾತ್ರ ಉಪಯೋಗಿಸಿರಲ್ಲ ಮೆಟ್ರೋನು ಬರಬೇಕು ಅಂತ ಹೇಳ್ತಾ ಇದ್ದಾರೆ ಜಾಸ್ತಿ ಮೆಟ್ರೋನ ಆಡ್ ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ ಮೆಟ್ರೋ ಆಡ್ ಮಾಡ್ತಾ ಇದ್ದೀವಿ ಮೆಟ್ರೋ ಆಡ್ ಮಾಡಕ್ಕೆ ನಮ್ದೇನ್ ತಯಾರಿಲ್ಲ ಸೆಂಟ್ರಲ್ ಗೌರ್ಮೆಂಟಿಂದ ದುಡ್ಡು ಪಡಿಸಿ ಅಂತ ಬರೀ ಟೆನ್ ಪರ್ಸೆಂಟ್ ಟ್ವೆಲ್ ಪರ್ಸೆಂಟ್ ದುಡ್ಡು ಬರ್ತಾಯಿದೆ ಅದಕ್ಕೆ ಅವ್ರೇನು ಪಾಪ ಮಾತಾಡ್ತಾ ಇಲ್ಲ ಅವರು ಏನೋ ಸಜೆಷನ್ಸ್ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾನು ಆಫೀಸರ್ಸ್ ಕೊಡ್ತೀನಿ ಆಫೀಸರ್ಸ್ ಕೊಟ್ಟು ಮಾಡ್ತೀನಿ ಇನ್ನೊಂದು ಪ್ರೈವೇಟ್ ಪ್ಲೇಯರ್ಸ್ನ ಬೆಂಗಳೂರು ನಗರದಲ್ಲಿ ಬಸ್ಗಳಿಗೆ ಕೊಡಿ ಅಲೋ ಮಾಡಿ ಸಣ್ಣ ಸಣ್ಣ ಬಸ್ಗಳು ಓಡಾಡಲಿ ಅಂತ ಹೇಳ್ತಾ ಇದ್ದಾರೆ ಈಗ ವೆಹಿಕಲ್ಗಳೇ ಈಗ ದೊಡ್ಡದಾಗಿದೆ ಇನ್ನು ಆ ಬಸ್ಗಳನ್ನ ಅಲೋ ಮಾಡೋದು ಏನು ಅಂತೇಳಿ ಅವ್ರು ಏನೋ ಕೆಲವು ಒಂದು ಇದನ್ನು ಮಾಡ್ಕೊಂಡು ಬಂದಿದ್ರು ಪವರ್ ಪಾಯಿಂಟು ಅದನ್ನೆಲ್ಲ ನಮ್ಮ ಆಫೀಸರ್ಸ್ಗೆ ನಾನು ಕಳ್ಸೀನಿ ಆಮೇಲೆ ಬಿ ಎಲ್ ಟಿ ಬಿ ಎಮ್ ಈ ಬಿ ಎಮ್ ಎಲ್ ಟಿ ಅದನ್ನು ಇದನ್ನು ಮಾಡಬೇಕು ಫೀಡರ್ ಬಸ್ಸು ನಿಮ್ಮ ಕಾಲದಲ್ಲಿ ಯಾಕಪ್ಪ ಮಾಡಿಲ್ಲ ಅಂತೇಳಿ ಇಲ್ಲ ಅದೇನು ಮಾಡೋಕ್ಕಾಗಲಿಲ್ಲ ಹೇಳಿದೆ ಎಷ್ಟು ದುಡ್ಡು ಕೊಟ್ಟು ಕಳಿಸಿದ್ದೆ ಅದೇ ಡೆಲ್ಲಿಯಿಂದ ಬಂದಿದೆ ದುಡ್ಡು ಅಂತ ಹೇಳಿದೆ ಸೊ ಅದಕ್ಕೇನೋ ನನ್ನ ಜೊತೆ ನಾನು ಹೇಳಿದ್ದೀನಿ ನಡೀನಿ ನಾಲ್ಕು ಜನ ಎಂ ಪಿಗಳು ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡೋಣ ನಾನು ಬರ್ತೀನಿ ಒಂದಷ್ಟು ದುಡ್ಡು ಕೊಡಿಸಿ ಬೇಕೋ ಮಾಡೋಣ ಅಂತ ಮಾತಾಡಿದ್ದೀನಿ ಸೊ ಅವರು ಟನಲ್ ನಾನು ಹೇಳಿದೆ ಲಾಲ್ಬಾಗ್ ನೀವು ತಿಳ್ಕೊಂಡಂಗೆ ಆರು ಎಕರೆ ಇರ ಎಕರೆ ಎಲ್ಲ ಇಲ್ಲ ಒಂದು ಸ್ಪಾಲ್ ಓಪನಿಂಗ್ ಪಾಯಿಂಟು ಎಲ್ಲಿ ಒಂದು ಮೂಲೆಯಲ್ಲಿದೆ ಅಲ್ಲೊಂದು ಪಾಯಿಂಟ್ ಓಪನ್ ಮಾಡಬೇಕು ಎಲ್ಲರೂ ಒಂದು ಪಡ್ ಮಾಡಬೇಕಲ್ಲ ಇಲ್ಲ ನೀವೇ ಜಾಗ ತೋರಿಸಿ ಅಂತ ಹೇಳಿದೆ ನಾನು ಸೊ ಅವರು ಇಲ್ಲ ಎಲ್ಲ ದೇಶದಲ್ಲೂ ಟನಲ್ ಬೇಡ ಅಂತ ಹೇಳ್ತಾ ಇದ್ದಾರೆ ಅಂಥದ್ದು ನೀನು ಹೇಳ್ದಂಗೆಲ್ಲ ಒಬ್ರು ಹೇಳ್ದಂಗೆ ಕೇಳೋಕ್ಕಾಗಲ್ಲ ನಾನು ನಿಮ್ಮ ಅವ್ರ ಪಾರ್ಟಿ ಲೀಡರ್ಸ್ ಹತ್ತೆಲ್ಲ ನಾನು ಮಾತಾಡಿದ್ದೀನಿ ಆಮೇಲೆ ಸೆವೆಂಟಿ ಪರ್ಸೆಂಟು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗೆ ಓ ಆರ್ ಆರ್ ಬಿ ಟಿ ಬಿ ಆರ್ ಟಿ ಎಸ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ ಈ ಸೆಂಟ್ರಲ್ ಗೌರ್ಮೆಂಟ್ ಕೊಡಬೇಕು ದುಡ್ಡನ್ನ ನಾನು ಹೇಳಿದ್ರೆ ನಡಿಯಪ್ಪ ಸೋಮಣ್ಣವ್ರ ಹತ್ರ ಮಾತಾಡೋಣ ಇವ್ರ ಹತ್ರ ಮಾತಾಡೋಣ ತಗೊಳ್ಳಿ ದುಡ್ಡು ಕೊಡಿ ವಿ ಆರ್ ರೆಡಿ ಟು ಡೂ ದಟ್ ಲಾಸ್ಟ್ ಟೆನ್ ಇಯರ್ಸಿಂದ ನಾವು ಆ ಹೊಸ ರೈಲುಗಳು ಸೇರಿಸ್ಬೇಕು ಅಂತ ಹೇಳ್ತಾಯಿದ್ದಾರೆ ಏನು ಇದೆಯಲ್ಲ ಸಬ್ ಅರ್ಬನ್ ರೈಲನ್ನ ಜಾಸ್ತಿ ಮಾಡಬೇಕು ಅಂತಾರೆ ಇನ್ನೂ ಒಂದು ಮಾಡೋಕ್ಕಾಗಿಲ್ಲ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ಕೊಟ್ಟಿರ್ತಾನೆ ಎಲ್ಲ ನಮ್ಮ ಮೇಲೆ ಡಿಪೆಂಡ್ ಆದ್ರೆ ಏನು ಬರೀ ನೀನ್ ಸಲಹೆ ಕೊಡಕ್ ಹೋಗ್ಬೇಡ ದುಡ್ಡು ತಗೊಂಡ್ಬಪ್ಪ ಅಂತ ಹೇಳಿದೀನಿ ಹೌದಪ್ಪ ಈ ಆಯ್ತಪ್ಪಾ ಈಗ ಯಾರು ಈಗ ನೀವು ಬರೋದು ನೀವು ಇಲ್ಲಿಗೆ ಬರ್ತಾ ಇದೀರ ನಿಮ್ ಗಾಡಿ ತರೋದನ್ನ ನಿಸಕ್ ಆಗ್ತದ ಎಲ್ಲಾರು ಸೋಷಿಯಲ್ ಅಬ್ಲಿಕೇಶನ್ ಗಂಡ ಹೆಂಡತಿ ಇಬ್ರು ಕಾರಲ್ಲಿ ಓಡಾಡ್ಬೇಕು ಮಕ್ಳನ್ನ ಕಾರಲ್ಲಿ ಓಡಬೇಕು ಸ್ಕೂಲಲ್ಲಿ ಮಕ್ಳಿಗೆ ಕಾರಲ್ಲಿ ಕಳ್ಸಿಕೊಡ್ಬೇಕು ಇದನ್ನ ನಾವು ಅವಾಯ್ಡ್ ಮಾಡಕ್ ನೀವು ಗಾಡಿನೇ ತಗೋಬೇಡ ಅವ್ರು ಅನೌನ್ಸ್ ಮಾಡಲಿ ನನ್ನ ಕ್ಷೇತ್ರದ ಜನತೆ ಎಲ್ಲ ನೀವೆಲ್ಲ ಕಾರ್ ಎಲ್ಲ ಮನೇಲಿ ನಿಲ್ಲಿಸ್ಬಿಟ್ಟು ಎಲ್ಲ ನೀವೆಲ್ಲ ಮೆಟ್ರೋಲ್ ಓಡಾಡಿ ಗೌರ್ಮೆಂಟ್ ಬಸ್ಸಲ್ಲಿ ಓಡಾಡಿ ಅಂತ ಅವ್ರು ಅಪೀಲ್ ಕೊಡಲಿ ನಾಲ್ಕು ಜನ ಎಂ ಪಿಗಳಿದ್ದಾರಲ್ಲ ಯಾರು ಮಾಡ್ತಾರೆ ಎಣ್ಣೆ ಇದು ಕಾರಿಲ್ಲ ಅಂದ್ರೆ ಮನೆಗೆ ಎಣ್ಣೆ ಕೊಡಲ್ಲ ಈ ಸೋಷಿಯಲ್ ಅಪ್ಲಿಕೇಶನ್ ಅವ್ರಿಗೆ ಇನ್ನಪ್ಪ ಅವ್ರಿಗೆ ಅರಿವು ಅರಿವಿಲ್ಲ ಅದೆಲ್ಲ ಒಂದು ನೋಡಪ್ಪ ಅವ್ರು ಏನು ಬೇಕಾದ್ರೂ ಪಿ ಎಲ್ ಹಾಕೊಳ್ಳಿ ನಾನು ನಮ್ಮ ಆಫೀಸರ್ಸ್ ಕೇಳಿದೀನಿ ಕೋರ್ಟೇ ಬೇಕಾದ್ರೆ ಒಂದು ಕಮಿಟಿನ ಸೆಟ್ ಮಾಡಿಬಿಟ್ಟು ಎಲ್ಲ ಸ್ಪಾಟ್ನ ಇನ್ಸ್ಪೆಕ್ಟ್ ಮಾಡ್ತೀನಿ ನಾನೇನಾದ್ರು ತಪ್ಪು ಮಾಡಿದ ನಮ್ಮ ಆಫೀಸರ್ ತಪ್ಪು ಮಾಡಿದರೆ ಸ್ಟಿಲ್ ವಿ ಆರ್ ರೆಡಿ ಟು ಲುಕ್ ಐ ಡೋ ಐ ಐ ಇದು ನಾನು ತಪ್ಪೇನಾದ್ರೂ ನಮ್ಮಿಂದ ಹೆಚ್ಚು ಕಮ್ಮಿ ಆಗಿದೆ ನಾವು ಅದು ಸೆಟ್ರೇಟ್ ಮಾಡೋಕ್ಕೂ ತಯಾರಿದ್ದೀವಿ ಎನಿಥಿಂಗ್ ಇಸ್ ಸರ್ ಎಲ್ಲ ಸ್ಟಡಿ ಮಾಡಿದ್ದೀನಿ ಅದು ಮಾಡಿದ್ದೀನಿ ಅಂತ ಹೇಳಿದ್ರು ಏನು ಸ್ಟಡಿ ಮಾಡಿದ್ರು ಆಲ್ಟ್ರೇಟಿವ್ ಸೊಲ್ಯೂಷನ್ ಏನು ಅಂಥದ್ದು ಕಾಣಲಿಲ್ಲ ಬಟ್ ಸ್ಟಿಲ್ ಐ ರೆಸ್ಪೆಕ್ಟ್ ವಾಟ್ ಎವರ್ ಸಜೆಷನ್ ಅವ್ರ ಏನ್ ಕೊಟ್ಟಿದ್ದಾರೆ ನಮ್ಮ ಆಫೀಸರ್ಸ್ ಕೊಟ್ಬಿಟ್ಟು ಎಕ್ಸಾಮಿನ್ ಮಾಡಿ ಅವ್ರಿಗೆ ಟ್ರಂಕರ್ ದುಡ್ಡಪ್ಪ ದುಡ್ಡು ಕೊಡಬೇಕು ಬರೀ ಮಾತು ಟ್ವೀಟ್ ಮಾಡ್ ಆಗೋದಿಲ್ಲ ಹೋಗ್ಬೇಕು ಪ್ರೈಮ್ ಮಿನಿಸ್ಟರ್ ದುಡ್ಡು ಕೊಡಿಸ್ಬೇಕು ದುಡ್ಡು ಕೊಟ್ಟರೆ ಬರೀ ಸಜೆಷನ್ ಎಷ್ಟು ಬೇಕಾದ್ರೂ ಕೊಡ್ತಾರೆ ನೀನು ಕೊಡ್ತೀಯ ಸಜೆಷನ್ ಬೆಳಿಗ್ಗೆದ್ರೆ ಸಜೆಷನ್ ಕೊಡ್ತಾ ಖಾಲಿ ಸಜೆಷನ್ ಎಷ್ಟು ಬೇಕಾದ್ರು ಕೊಡ್ತಾರೆ ದುಡ್ಡು ಬರ್ಬೇಕಲ್ಲಪ್ಪಾ ದುಡ್ಡು ಇಲ್ಲದೆ ಏನ್ ಮಾಡೋಕಾಗ್ತದೆ ಯಾವ ಬಿಲ್ಡಿಂಗ್ ಹೊಡಿಬೇಡ ಅಂತ ಹೇಳ್ತೀರಾ ಟನಲ್ ಬೇಡ ಅಂತ ಹೇಳ್ತೀರಿ ಏನ್ ನಾವು ಇದ್ರ ಮೇಲ್ಗಡೆತ್ಕೊಂಡಾಗ್ತದ ಸಿ ಬಸ್ಸಲ್ಲಿ ಎಷ್ಟು ಜನ ಓಡಾಡ್ತಾರೆ ಬಸ್ ಅಲ್ಲಿ ಯಾರು ಅವ್ರಿಗೆ ಸ್ಟೇಟಸ್ ಬೇಕು ಅವನ ಆಫೀಸರ್ ಕಾರಲ್ಲೇ ಓಡಾಡ್ಬೇಕು ಅವನಿಗೆ ಎಲ್ಲ ಪ್ರತಿ ಕಡೆಗೂ ನಾವು ಮೆಟ್ರೋ ಮಾಡಕ್